ಅದು ನೆನಪಿಸ್ಕೊಂಡ್ರೆ ಅನ್ನೋದಕ್ಕೆ ಅದು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಗೋಲ್ಡನ್ ಟೈಮ್ ಅದು ನನಗೆ. ಆ ಸರೆಗಮದ ಜರ್ನಿ ಆ್ಯಂಡ್ ಅದಾದ ನಂತರದ ನನ್ನ ಏನು ಅಭಿವೃದ್ಧಿ ಆಗ್ತಾ ಹೋಯ್ತಲ್ಲ, ಅದೆಲ್ಲದೂ ಒಂದು ಗೋಲ್ಡನ್ ಪೀರಿಯಡ್ ಅದು. ಸೊ ಇದು ನೈಂಟಿ ಏಯ್ಟ್ ನೈಂಟಿ ನೈನಲ್ಲಿ ಆದಂಥದ್ದು. ಯಾವಾಗಲೂ ನಾನು ಸರೆಗಮ ಕಾರ್ಯಕ್ರಮವನ್ನು ತುಂಬ ಬೆರಗುಗಂಗಳಿಂದ, ಆಸೆ ಕಣ್ಗಳಿಂದ ನೋಡ್ತಾ ಇದ್ದೆ. ನಮ್ಮ ಮನೇಲೆಲ್ಲ ಕೂತ್ಕೊಂಡು ನೋಡ್ತಾ ಇದ್ವಿ. ಆ ಸೋನು ನಿಗಮ್ ಅವರು ಪ್ರಾರಂಭದಲ್ಲಿ ಹಾಡೋದು, ಆಮೇಲೆ ಅವರು ಪ್ರತಿಯೊಂದು ಮಾ ಮಾತಾಡುವ ಶೈಲಿ ಅಥವಾ the way he carried himself, ಅವರು ನಡ್ಕೊಂಡು ಬರ್ತಿದ್ದಿದ್ದಿರ್ಬೋದು, ಪಾರ್ಟಿಸಿಪೆಂಟ್ಸ್ನ ಮಾತಾಡಿಸ್ತಾ ಇದ್ದಿದ್ದಿರ್ಬೋದು, ಪ್ರತಿಯೊಂದನ್ನು ನಾನು ತುಂಬ ಅಕ್ಕರೆಯಿಂದ, ಪ್ರೀತಿಯಿಂದ ಫಾಲೋ ಮಾಡ್ತಾಯಿದ್ದೆ. ಬಟ್ ನನಗೆ ಯಾವತ್ತೂ ಅದರಲ್ಲಿ ಹೋಗಿ ಭಾಗವಹಿಸಬೇಕು ಅನ್ನುವಂಥ ಒಂದು ಆಕಾಂಕ್ಷೆ ನನ್ನ ಮನಸ್ಸಲ್ಲಿ ಮೂಡೇ ಇರಲಿಲ್ಲ. ಆಮೇಲೆ ಒಂದ್ಸಲ ಯಾವಾಗಲೂ ನನ್ನ ಸ್ನೇಹಿತೆಯರು, ನೀನು ಯಾಕೆ ಅದಕ್ಕೆ ಕ್ಯಾಸೆಟ್ ಕಳಿಸ್ಬಾರ್ದು, ನಿನ್ನ ಹಾಡನ್ನು ಯಾಕೆ ಕಳಿಸ್ಬಾರ್ದು ಅದಕ್ಕೆ ಅಂತಂದರು. ನಾನಾ, ಅದು ಎಲ್ಲ ಹಿಂದಿಯವರು, it's a Bollywood thing, ಇದು ನಾನು ಸೌತಿಂದ do I stand a chance ಅಂತ ನನಗೆ, ನಾನು ಹೋಗ್ಬೋದಾ ಅಂತ ಅನ್ನೋದು ಒಂದು ಕ್ವೆಶ್ಚನ್ ಮಾರ್ಕ್ ಇತ್ತು. ಸೊ ಕಳ್ಸಿ ನೋಡು, ಈ ಎಲ್ಲೆಲ್ಲಿಂದನೂ ಎಲ್ಲ ಬರ್ತಾರೆ ಅದಕ್ಕೆ ಹಾಡಲಿಕ್ಕೆ, ಕಳ್ಸೋದಕ್ಕೇನಂತೆ, ಆಮೇಲೆ ನೋಡ ನೋಡಿದ್ರಾಯಿತು ಅಂತ ಆ್ಯಕ್ಚುಲಿ ನನ್ನ ಸ್ನೇಹಿತೆಯರು ನನಗೆ ಪುಷ್ ಮಾಡಿದ್ದು. ಆ ಟೈಮಲ್ಲಿ ನಾನೊಂದು ಹಿಂದಿ ಹಾಡುಗಳದ್ದೊಂದು ಪ್ರಾಜೆಕ್ಟ್ ಕೂಡ ರೆಕಾರ್ಡ್ ಮಾಡಿಸಿದ್ರು ಅಪ್ಪ. ಎಲ್ಲ ವೆರಿ ರೇರ್ ಸಾಂಗ್ಸ್ ಹಿಂದಿ ಹಾಡುಗಳನ್ನೆಲ್ಲ ರೆಕಾರ್ಡ್ ಮಾಡಿ ರಿಲೀಸ್ ಮಾಡಿರಲಿಲ್ಲ, ಇನ್ನು ಇಟ್ಟಿದ್ವಿ ಹಾಗೆ. ಅದೇ ಕ್ಯಾಸೆಟ್ದೇ ಒಂದು ಕಾಪಿ ಮಾಡಿ ಕಳಿಸ್ದೆ ನಾನು. ಆ್ಯಕ್ಚುಲಿ ಮೇರಿ ಆವಾಜ್ ಸುನೋ ಆ್ಯಂಡ್ ಸರೆಗಮ ಎರಡಕ್ಕೂ ಕಳಿಸಿದ್ದೆ. ಆಶ್ಚರ್ಯಕರವಾಗಿ ಎರಡರಿಂದನೂ ಆಡಿಷನಿಗೆ ಬಂತು ಕರೆ. ನನಗೆ ಭಯ, ಆಶ್ಚರ್ಯ ಎಲ್ಲ ನಂಬೋಕ್ಕಾಗ್ತಾಯಿಲ್ಲ. ನನಗೆ ಫಸ್ಟು ಇಲ್ಲಿ ಕೆಲವು music ಡೈರೆಕ್ಟರ್ಸ್ ಆ್ಯಂಡ್ ಮ್ಯೂಸಿಷಿಯನ್ಸ್ ಹೇಳಿದ ಮಾತೇನು ಅಂತಂದರೆ, it's an experience, ಹೋಗು, ಬಟ್ ಗೆಲ್ಲಬೇಕು ಅಥವಾ ಗೆಲ್ತೀನಿ ಅನ್ನುವಂಥದ್ದು ಏನು ಆಸೆಗಳು ತುಂಬ ನಿನ್ನ ಮೇಲೆ ಹೇರ್ಕೋಬೇಡ, because ಅಲ್ಲಿ ಪಾರ್ಶಾಲಿಟಿ ಇರುತ್ತೆ, ಅಲ್ಲಿ ನಾರ್ತ್ ಅವರಿಗೆ ತುಂಬ ಪ್ರಯಾರಿಟಿ ಕೊಡ್ತಾರೆ ಅಂತೆಲ್ಲ ತಲೆಯಲ್ಲಿ ತುಂಬಿಸಿ ಕಳಿಸಿದ್ರು. ಸರಿ ಹೋದೆ ಅಲ್ಲಿ, ಅದೇ ಯೋಚನೆ, ನೆಗೆಟಿವ್ ಥಾಟ್ಸ್ನ ಇಟ್ಕೊಂಡೇ ಹೋದೆ. ಅಲ್ಲಿ ಹೋಗಿ ಬೆಳಗ್ಗೆ ಒಂದು ಆಡಿಷನ್ನು, ಮಧ್ಯಾಹ್ನ ಇನ್ನೊಂದು ಆಡಿಷನ್ ಅಟೆಂಡ್ ಮಾಡಿದೆ. ಮಾಡಿದಾಗ ಮತ್ತೆ ನನಗೆ ಫೈನಲ್ ಆಡಿಷನ್ನಿಗೆ ಕರೆ ಬಂತು, ಎರಡರಲ್ಲೂ ಸೆಲೆಕ್ಟ್ ಆಗಿದ್ದೆ. ಅವಾಗ then I had to choose between the two. Of course my first love was Saregama. So ಅದಕ್ಕೆ ನಾನು ಸೆಕೆಂಡ್ ಆಡಿಷನ್ಗೆ, I mean final ಆಡಿಷನಿಗೆ ಹೋದೆ. ಹೋದಾಗ ಅಲ್ಲಿ the main reason why I got selected was ನನ್ನ ಹತ್ರ ತುಂಬ ರೇರ್ ಕಲೆಕ್ಷನ್ಸ್ ಇದೆ ಅಂತ. ಒನ್ಸ್ ಅಗೇನ್ ಅದ್ರ ಶ್ರೇಯ ನನ್ನ ತಂದೆಗೆ ಹೋಗಬೇಕು, because ನಾನು ಚಿಕ್ಕ ವಯಸ್ಸಿಂದನೂ Rock music, pop music, jazz, classical, Sufi, devotional, you name it, he had all those collections. And ನನಗೆ ಅವರೆಲ್ಲ ಥರದ ಸಂಗೀತ, ಎಲ್ಲ ಜಾನ್ರಾನು ಕೇಳಿಸ್ತಾಯಿದ್ರು. ಸೊ ಅದೆಲ್ಲವನ್ನು ಕೇಳಿ ಕೇಳಿ ಎಲ್ಲ ಹಾಡುಗಳನ್ನು ತಲೆಯಲ್ಲಿ ಕೂರಿಸ್ಕೊಂಡಿದ್ರಿಂದ ನನಗೆ ಇವತ್ತಿಗೂ ನನ್ನ ಸಂಗೀತದ ಕ್ಷೇತ್ರದಲ್ಲಿ ಎಲ್ಲ ಗ್ರಾಮ್ಫೋನ್ ಅಂತಲೇ ಹೆಸರಿಟ್ಬಿಟ್ಟಿದ್ದಾರೆ. Because I remember not only the song but also the background music, the rhythm patterns, the chord progression, everything. ಅಷ್ಟು ಆಸೆ, ಅಷ್ಟು ಹುಚ್ಚಿನಿಂದ ಕೇಳ್ತಿದ್ದೆ ನಾನು ಪ್ರತಿಯೊಂದು ಹಾಡನ್ನು. ಸೊ ನನ್ನ ಹತ್ರ ತುಂಬ ಕಲೆಕ್ಷನ್ ಇದ್ದಿದ್ದರಿಂದ ಅವರು ತುಂಬ ಇಷ್ಟಪಟ್ಟು ನನ್ನನ್ನು ಸೆಲೆಕ್ಟ್ ಮಾಡಿದರು. ಸೆಲೆಕ್ಟ್ ಮಾಡಿದ್ಮೇಲೆ ಶೂಟಿಂಗ್ ನೋಯ್ಡಾದಲ್ಲಿದ್ದಿದ್ದು, ಡೆಲ್ಲಿ. ಅಲ್ಲಿ ಹತ್ತು ದಿವಸ ಅದೇನು ಕಳೆದೆ, it was like a dream. ಆ ಸೆಟ್ ರೆಡಿ ಮಾಡ್ತಾಯಿದ್ರು, ಕಟ್ತಾಯಿದ್ರು. ಇನ್ನು ಅಲ್ಲಿ ಹೋಗಿ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ನಿಂತಿರ್ತಿದ್ದೆ ರಾತ್ರಿ ಎಲ್ಲ. ನಾನಿಲ್ಲಿ ಹಾಡ್ತಿದ್ದೀನ, ನಾನಿಲ್ಲಿ ಹಾಡ್ತಿದ್ದೀನ, ನಾಳೆ ಇಲ್ಲಿ ನಿಂತ್ಕೊಂಡು ಹಾಡ್ತೀನಿ ನಾನು ಅಂತ ನಂಬಕ್ಕಾಗ್ತಿರ್ಲಿಲ್ಲ. ಸೊ ಬಟ್ ಇವರು ನನಗಿಲ್ಲಿ ಯಾರ್ಯಾರು ಏನು ಹೇಳಿ ಕಳಿಸಿದ್ರು ಅದಕ್ಕೆ ಎಲ್ಲದಕ್ಕೂ ವ್ಯತಿರಿಕ್ತವಾಗಿ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ, you will not believe it. The director of the show, I mean, he is the pioneer talent hunt show ಅಂದರೆ he was the one who started everything, Gajendra Singh ಅವರು. ಅವರೇ ಸೋನು ನಿಗಮ್ ಹತ್ರ ಬೆಟ್ಸ್ ಕಟ್ಟಿದ್ರಂತೆ, ಅರ್ಚನಾನೇ ಗೆಲ್ಲೋದು ಅಂತ. ಸೊ ಅಷ್ಟು ನನಗೆ ಸಪೋರ್ಟ್ ಮಾಡಿದರು. ಅಂದರೆ ಕಲೆಗೆ ಎಲ್ಲಿಂದ ಬಂದಿದ್ದೀರಿ ನೀವು ಅನ್ನೋದು ಮುಖ್ಯ ಅಲ್ಲ, ಅವರು ಕಲೆಗೆ ಬೆಲೆ ಕೊಡ್ತಾಯಿದ್ರು. ಅಲ್ಲಿ ಬಹಳ ಸಂಗೀತದಲ್ಲಿ ಎಮ್ ಎ ಮಾಡ್ತಾಯಿರೋರು, ಪಿ ಎಚ್ ಡಿ ಮಾಡ್ತಾಯಿರೋರು ಎಲ್ಲ ಬಂದಿದ್ದರು ಅಲ್ಲಿ. ಬಟ್ ಅಲ್ಲಿ ಮ್ಯೂಸಿಷಿಯನ್ಸ್ ಇರ್ಬೋದು, ನಾನು ತುಂಬ ಫಸ್ಟ್ ಫಸ್ಟ್ ರೌಂಡ್ಸಲ್ಲಿ ನಾನು ತುಂಬ ಹೆದರ್ಕೊಂಡು ಅಲ್ಲಿ ಬಂದು ಹಾಡಕ್ಕೆ ನಿಂತ್ಕೊಳ್ತಾ ಇದ್ದೆ. ಅದನ್ನು ಬಹುಶಃ ಸೋನು ನಿಗಮ್ ಅವರು ಗಮನಿಸಿದ್ರು ಅಂತ ಕಾಣುತ್ತೆ. ಸೊ ಎವ್ರಿ ಟೈಮ್ ನೀವು ನೋಟಿಸ್ ಮಾಡಿದರೆ, ನಾನು ಹಾಡುವಾಗ ಅವ್ರು ಬಂದು ನನ್ನ ಪಕ್ಕ ನಿಂತ್ಕೋತಾಯಿದ್ರು. ನಿಂತ್ಕೊಂಡು ನಾ ಏನೋ ಒಂದು ಒಳ್ಳೆ ಸಂಗತಿ ಹಾಡಿದೆ ಅಂತಂದರೆ ಪಕ್ಕದಲ್ಲಿ ನಿಂತ್ಕೊಂಡು ಭೇಷ್ ಶಭಾಷ್ ಅನ್ನೋ ಅಂತ ಸಣ್ಣದಾಗಿ ಅಲ್ಲಿ ಕಮೆಂಟ್ ಮಾಡ್ತಾ ನಿಂತಿರೋರು. ಸೊ ಅದು ಅದು ಪಕ್ಕನೆ ನಾನು ಹೇಳ್ದವ್ರಿಗೆ ಅದು ಅರ್ಥ ಆಗಲಿಕ್ಕಿಲ್ಲ, ಬಟ್ ನನಗೆ ಅದು ಎಷ್ಟು ಬೂಸ್ಟ್ ಮಾಡ್ತು ಅಂತಂದರೆ ನನ್ನ ಕಾನ್ಫಿಡೆನ್ಸ್ ಲೆವೆಲ್ನ. ಸೊ ಇದೆಲ್ಲ ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ನನಗೆ ಸಿಕ್ಕಿದಂಥ ಸಪೋರ್ಟ್ ಇರ್ಬೋದು. ಅಲ್ಲಿಂದ ನಾನು ಶಂಕರ್ ಮಹಾದೇವನ್ ಅವರ ಡೈರೆಕ್ಷನಲ್ಲಿ ಹಾಡಲಿಕ್ಕೆ ಅವಕಾಶ ಆಯಿತು. ಜಗಜೀತ್ ಸಿಂಗ್ ಅವ್ರ ಜೊತೆ ತಾಜ್ ಮಹಲ್ ಎದುರಿಗೆ ಹಾಡುವಂಥ ಅವಕಾಶ ಆಯಿತು ನನಗೆ ಈ ಎಲ್ಲ ಈ ಸರೆಗಮ ಪ್ಲ್ಯಾಟ್ಫಾರ್ಮಿಂದನೇ. ಆ್ಯಂಡ್ ನಾನು ಹಾಡಿದಂಥದ್ದು ಯಾರ್ಯಾರ ಎದುರಿಗೆ, ಜಾಕಿರ್ ಹುಸೇನ್ ಅವರು, ಕಿಶನ್ ಮಹಾರಾಜ್, ಬಿರ್ಜು ಮಹಾರಾಜ್, ಲಕ್ಷ್ಮೀಕಾಂತ್ ಪ್ಯಾರೆಲಾಲ್, ಇಂತಹ ದೊಡ್ಡ ದೊಡ್ಡ ದಂತಕಥೆ ಅಂತ ಹೇಳ್ಬೋದು. ಈ ಎಲ್ಲ ಮೇರು ಪರ್ವತಗಳ ಎದುರು ನಾನು ಹಾಡಿ ಸೈ ಅನ್ಸ್ಕೊಂಡಲ್ಲ, ಅದು ತುಂಬ ನನಗೆ ಮರೆಯಲಾಗದಂಥ ಒಂದು ಘಟ್ಟ ಅದು.